ದೇವನ ನಾಮದಿಂದ ನಾವು ಆರಂಭಿಸ್ತೇವೆ. ಸರ್ವಸ್ತುತಿ ಸ್ತೋತ್ರಗಳು ಆತನಿಗೆ ಮೀಸಲು. ಆತನ ಅಪಾರ ಅನುಗ್ರಹಗಳು ಈ ಭೂಮಿಯ ಮೇಲೆ ಬಂದಂತಹ ಎಲ್ಲ ಪ್ರವಾದಿಗಳ ಮೇಲೂ, ಎಲ್ಲ ಸಜ್ಜನರು ಮಹಾಪುರುಷರ ಮೇಲೆ ಸದಾ ವರ್ಷಿಸುತ್ತವೆ. ಆತ್ಮೀಯ ಮಾಧ್ಯಮ ಮಿತ್ರರೇ, ವಿಷಯ ತಮಗೆ ಗೊತ್ತಾಗಿದೆ. ಜಮಾತೆ ಇಸ್ಲಾಮಿ ಹಿಂದ್ ಇದರ ವತಿಯಿಂದ ಒಂದು ರಾಜ್ಯವ್ಯಾಪಿ ಅಭಿಯಾನ ಇದೇ ತಿಂಗಳು ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ರಾಜ್ಯ ಆದ್ಯಂತ ರಾಜ್ಯದಾದ್ಯಂತ ನಡೆಯಲಿದೆ. ಇದರ ಕುರಿತು ವಿವರಗಳನ್ನು ನೀಡಲು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ತಮ್ಮೆಲ್ಲರನ್ನು ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಇದರ ಸ್ಥಾನೀಯ ಅಧ್ಯಕ್ಷರಾದಂತಹ ಇಸ್ಲಾಮಿ ವಿದ್ವಾಂಸರಾದಂತಹ ಮೊಹಮ್ಮದ್ ಅಸ್ರಾರ್ ಅವರು ಇದ್ದಾರೆ ನನ್ನ ಎಡಬದಿಯಲ್ಲಿ. ಅದೇ ರೀತಿ ಜಮಾತ್ನ ಮಾಜಿ ಅಧ್ಯಕ್ಷರಾದಂತಹ ಸ್ಥಾನೀಯ ಮಾಜಿ ಅಧ್ಯಕ್ಷರಾದಂತಹ ಅಸದುಲ್ಲಾ ಸಾಹೇಬರು ಅಸದುಲ್ಲಾ ಖಾನ್ ಅವರಿದ್ದಾರೆ. ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತರಾದಂತಹ ತಾಜುದ್ದೀನ್ ಶರೀಫ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಎಲ್ಲರನ್ನು ನಾನು ಸ್ವಾಗತಿಸುತ್ತಾ, ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ಈ ತಿಂಗಳು ರಬಿಯುಲ್ ಅವ್ವಲ್ ಅಂತ ಇಸ್ಲಾಮಿ ಕ್ಯಾಲೆಂಡರ್ನ ಹಿಜ್ರಿ ಕ್ಯಾಲೆಂಡರ್ನ ಮೂರನೇ ತಿಂಗಳು. ಈ ತಿಂಗಳಲ್ಲಿ ಪ್ರವಾದಿ ಮುಹಮ್ಮದ್ ಪೈಗಂಬರರ ಜನನವಾಗ್ತದೆ. ಮುಸ್ಲಿಮರಿಗೆ, ಮುಸ್ಲಿಂ ಸಮುದಾಯಕ್ಕೆ ಒಂದು ವಿಶೇಷವಾದ ತಿಂಗಳು. ಪ್ರವಾದಿಯವರ ಬೋಧನೆ, ಸಂದೇಶ, ಜೀವನ ಇದರ ಕುರಿತು ನಮ್ಮೆಲ್ಲ ಸಹೋದರರೊಂದಿಗೆ ಅವರ ಸಂದೇಶವನ್ನು ಹಂಚಿಕೊಳ್ಳಲು ಈ ಒಂದು ಆ ಸಂದರ್ಭ ಸಂದರ್ಭವನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ತಮಗೆಲ್ಲರಿಗೂ ಜಮಾತ್ ಜಮಾತೆ ಇಸ್ಲಾಮಿ ಹಿಂದ್ನ ಪರಿಚಯ ಇದೆ. ಬಹಳಷ್ಟು ಆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಳ್ತಾ ಬಂದಿದೆ. ಪರಸ್ಪರ ಅರಿಯುವಂತಹ, ಪರಸ್ಪರವನ್ನು ಮನಸ್ಸುಗಳನ್ನು ಜೋಡಿಸುವಂತಹ ಕಾರ್ಯಕ್ರಮಗಳನ್ನು ಜಮಾತೆ ಇಸ್ಲಾಮಿ ಹಿಂದ್ ಕಳೆದ ಏಳು ದಶಕಗಳಿಂದ, ಕಳೆದ ಎಪ್ಪತ್ತೈದು ವರ್ಷಗಳಿಂದ ಇಡೀ ರಾಷ್ಟ್ರಾದ್ಯಂತ ಇದು ನಡೆಸಿಕೊಂಡು ಬಂದಿದೆ. ಜಮಾತ್ನ ಅನೇಕ ಸೇವಾ ಕೈಂಕರ್ಯಗಳು ತಮಗೆಲ್ಲರಿಗೂ ಪರಿಚಯ ಇದೆ. ಅದರ ಬಗ್ಗೆ ನಾನು ಹೆಚ್ಚಿನ ಮಾತನಾಡಲು ಬಯಸುವುದಿಲ್ಲ. ಅದರ ಒಂದು ಭಾಗವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ತಿಂಗಳಾದ ರಬಿಯುಲ್ ಅವಲ್ ತಿಂಗಳ ಅಥವಾ ಈ ತಿಂಗಳಲ್ಲಿ ಪ್ರವಾದಿ ಸಂದೇಶಗಳನ್ನು ಬೋಧಿಸುವ, ಅದರ ಸಂದೇಶವನ್ನು ಪಸರಿಸುವಂತಹ ಒಂದು ಅಭಿಯಾನವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹಮ್ಮಿಕೊಂಡಿದೆ. ವರ್ಷದ ಪ್ರತಿ ವರ್ಷ ಬೇರೆ ಬೇರೆ ಹೆಸರಿನಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಆ ಮಾನವತೆಯ ಪ್ರವಾದಿ ಮೊಹಮ್ಮದ್ ಪೈಗಂಬರ್, ಮಾನವ ಕುಲದ ಪ್ರವಾದಿ ಪ್ರವಾದಿ ಮೊಹಮ್ಮದ್, ಈ ರೀತಿಯ ಧ್ಯೇಯ ವಾಕ್ಯಗಳನ್ನು ಇಟ್ಟುಕೊಂಡು ನಾವು ಈ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ಈ ವರ್ಷ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂದ್ರೆ ಗೊತ್ತಿರಬಹುದು, ದೇವನ ಶಾಂತಿ ಅವರ ಮೇಲಿರಲಿ ಅಂತ. ಅದನ್ನು ಸಂಕ್ಷಿಪ್ತವಾಗಿ ಸಾ ಅಂತ ಬರೀತೇವೆ ಬರೀತೇವೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಅರಬಿಯ, ಕನ್ನಡ ಅನುವಾದ, ದೇವನ ಶಾಂತಿ ಅವರ ಮೇಲಿರಲಿ ಅಂತ. ಈ ಪ್ರಯುಕ್ತ ಈ ಹತ್ತು ಹನ್ನೆರಡು ದಿವಸಗಳ ಕಾಲ ನಡೆಯುವಂತಹ ಈ ಅಭಿಯಾನದಲ್ಲಿ ಬಹಳಷ್ಟು ಆ ಕಾರ್ಯಕ್ರಮಗಳನ್ನು ಜಮಾತ್ನ ಕಾರ್ಯಕರ್ತರು ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಳ್ತಾ ಬಂದಿದೆ. ವಿಶೇಷವಾಗಿ ಈ ಧ್ಯೇಯವಾಕ್ಯವನ್ನು ಇಟ್ಟ ಒಂದು ಉದ್ದೇಶ ಏನಂದ್ರೆ, ನ್ಯಾಯದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಮನುಷ್ಯನ ಅಸ್ತಿತ್ವ ಬಂದಾಗಿನಿಂದಲೂ ಕೂಡ ನ್ಯಾಯದ ಪರಿಕಲ್ಪನೆ ಕಲ್ಪನೆ ಮನುಷ್ಯರಲ್ಲಿ. ಒಂದು ನ್ಯಾಯ ಇಲ್ಲದ ಅಂತ ಒಂದು ಸಮಾಜವನ್ನು ಊಹಿಸಲು ನಮಗೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಮಾತ್ರವಲ್ಲ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಹೇಳುವುದಾದ್ರೆ, ಅವರು ಕೇವಲ ಕೆಲವು ಬೋಧನೆಗಳನ್ನು, ಕೇವಲ ಕೆಲವು ಕೆಲವು ಆರಾಧನೆಗಳನ್ನು ಕಲಿಸಲಿಕ್ಕೆ ಮಾತ್ರ ಬಂದಂತವರು ಪ್ರವಾದಿ ಅಲ್ಲ. ಬದಲಾಗಿ ಈ ಭೂಮಿಯ ಮೇಲೆ ನ್ಯಾಯದ ಸಂಸ್ಥಾಪನೆಯಾಗಬೇಕು, ಜನರ ಮಧ್ಯೆ ಆಗ್ಲಿ ಅಥವಾ ಈ ಈ ಪ್ರಪಂಚದಲ್ಲಿ ಒಂದು ನ್ಯಾಯದ ಸಂಸ್ಥಾಪನೆ ಆಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ದೇವನು ಅವರನ್ನು ಸಂದೇಶವಾಹಕರನ್ನಾಗಿ ಕಳುಹಿಸ್ತಾನೆ. ಅವರು ನ್ಯಾಯದ ದಾರಿದೀಪವಾಗಿದ್ದರು. ಮಾತ್ರವಲ್ಲ, ನ್ಯಾಯದ ಬಗ್ಗೆ ಬಹಳಷ್ಟು ಅವರ ಬೋಧನೆಗಳಲ್ಲಿ ನಮಗೆ ಕಾಣಲು ಸಾಧ್ಯವಿದೆ. ಅವರು ಮಾನವ ಜೀವನದ ಪ್ರತಿಯೊಂದು ರಂಗದಲ್ಲೂ ಕೂಡ ಸತ್ಯ, ನ್ಯಾಯ ಮತ್ತು ನೀತಿಯನ್ನು ಸ್ಥಾಪಿಸಲು ಅವರು ತಮ್ಮ ಪರಿಶ್ರಮವನ್ನು ನಡೆಸಿದರು. ಮಾತ್ರವಲ್ಲ, ಪ್ರವಾದಿಯವರ ವಿಶೇಷತೆ ಏನೆಂದ್ರೆ, ಅವರು ಕೇವಲ ಬೋಧನೆಗಳನ್ನು ನೀಡಿದ್ದು ಮಾತ್ರವಲ್ಲ, ಅಂತಹ ಒಂದು ನ್ಯಾಯಯುತವಾದ ಒಂದು ಸಮಾಜವನ್ನು, ಒಂದು ಮಾಡೆಲ್ ಸೊಸೈಟಿಯನ್ನು ಕೂಡ ಸ್ಥಾಪಿಸಿದರು. ಅಲ್ಲಿ ಯಾವುದೇ ಆ ಮೇಲ್ ಮೇಲು ಕೀಳು ಅಥವಾ ಬಡವ ಬಲ್ಲಿದ ಎಂಬ ಯಾವ ತಾರತಮ್ಯ ಇಲ್ಲದಂತಹ ಒಂದು ಸಮಾಜವನ್ನು, ಒಂದು ಮಾದರಿ ಸಮಾಜವನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ತೋರಿಸ ಒಂದು ನಿರ್ಮಿಸಿದರು. ಮಾತ್ರವಲ್ಲ, ಈ ನ್ಯಾಯದ ಅವಶ್ಯಕತೆ ಇವತ್ತು ಯಾಕೆ ಇದೆ ಅಂದ್ರೆ, ನ್ಯಾಯವು ಶಾಂತಿ, ಸಾಮರಸ್ಯ ಮತ್ತು ಪ್ರಗತಿಯ ಅಡಿಪಾಯವಾಗಿದೆ.
ನ್ಯಾಯ ಇಲ್ಲದಿದ್ರೆ ಖಂಡಿತವಾಗಿಯೂ ಶಾಂತಿಯಾಗ್ಲಿ ಅಥವಾ ಒಂದು ಸಾಮರಸ್ಯದ ಒಂದು ಸಮಾಜ ನಿರ್ಮಿಸಲು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಪ್ರವಾದಿಯವರು ಆ ನ್ಯಾಯದ ಧ್ವಜವಾಹಕರಾಗಿ ಕುರಾನ್ನಲ್ಲಿ ಪ್ರವಾದಿ ತಂದಂತಹ ಕುರಾನ್ನ ಆ ಬೋಧನೆ ಅವರು ಸತ್ಯ ವಿಶ್ ವಿಶ್ವಾಸಿಗಳಿಗೆ ಬೋಧಿಸಿದ್ದು, ನೀವು ನ್ಯಾಯದ ಧ್ವಜವಾಹಕರಾಗಿರಿ, ವಿಶ್ವಾಸಿಗಳೇ ನೀವು ನ್ಯಾಯದ ಧ್ವಜವಾಹಕರಾಗಿರಿ, ನಿಮ್ಮ ನ್ಯಾಯವು ನಿಮ್ಮ ಆಪ್ತ ಸಂಬಂಧಿಕರ ವಿರುದ್ಧವಾಗಿದ್ರು ಕೂಡ ನೀವು ನ್ಯಾಯದ ಪರವಾಗಿರ್ಬೇಕಂತ ಪವಿತ್ರ ಕುರಾನ್ನ ಬೋಧನೆ. ಕುರಾನ್ ಎಂಬುದು ಪ್ರವಾದಿಯವರ ಮೇಲೆ ಅವತೀರ್ಣಗೊಂಡಂತ ದೇವನ ಅಂತಿಮ ಸಂದೇಶವಾಗಿದೆ. ಇದು ಪ್ರವಾದಿಯವರು ಬರೆದದ್ದಲ್ಲ, ಒಂದು ತಪ್ಪು ಕಲ್ಪನೆ ಇದೆ. ಕುರಾನ್ ಎಂದರೆ ಪ್ರವಾದಿಯವರ ಲಿಖಿತ ಅಂತ ಖಂಡಿತವಾಗಿಯೂ ಅಲ್ಲ, ಅದು ಪ್ರವಾದಿಯವರ ಮೇಲೆ ಅವತೀರ್ಣಗೊಂಡಂತಹ ಗ್ರಂಥವಾಗಿದೆ. ಪ್ರವಾದಿಯವರ ಜೀವನವನ್ನು ಅಧ್ಯಯನ ನಡೆಸಿದಾಗ ನಮಗೆ ಸಿಗುವಂತ ಕೆಲವು ವಿಷಯಗಳೇನೆಂದ್ರೆ, ಅವರ ಮನುಷ್ಯರು ಯಾರು ಮೇಲಲ್ಲ, ಯಾರು ಕೀಳಲ್ಲ. ಅವರ ಸಂದೇಶದ ಬಾ ಒಂದು ಭಾಗವೇನೆಂದ್ರೆ ಮನುಷ್ಯರು ಏಕೋದರ ಸಹೋದರರು. ಎರಡನೇದಾಗಿ ಪ್ರವಾದಿಯವರು ನೀಡಿದಂತಹ ಅಂತಿಮ ಅವರ ಉಪದೇಶ ಹಜ್ಜತುಲ್ ವಿದಾ ಅಂತ ಹೇಳಲಾಗ್ತದೆ. ಕೊನೆಯ ಹಜ್ಜಿನಲ್ಲಿ ಪ್ರವಾದಿಯವರು ಅವರ ಮರಣ ಮರಣಕ್ಕಿಂತ ಮುಂಚೆ ಕೆಲವು ದಿವಸಗಳ ಮುಂಚೆ ಒಂದು ಐತಿಹಾಸಿಕ ಭಾಷಣವನ್ನು ನಡೆಸ್ತಾರೆ ಮಕ್ಕಾದಲ್ಲಿ. ಆ ಆ ಸುದೀರ್ಘವಾದ ಭಾಷಣದಲ್ಲಿ ಅವರು ಒಂದು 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 ಸಂದೇಶವನ್ನು ನೀಡ್ತಾರೆ. ಅರಬನು ಅರಬೇತನಿಗಿಂತ ಮೇಲ, ಅರಬೇತರನ್ನು ಅರಬನಿಗಿಂತ ಕೀಳ, ಕರಿಯನ್ನು ಬಿಳಿಯನಿಗಿಂತ ಮೇಲಲ್ಲ, ಬಿಳಿಯನ್ನು ಕರಿಯನಿಗಿಂತ ಮೇಲ ಅಂತ ಅಂತ ಸ್ಪಷ್ಟವಾದ ಒಂದು ಸಂದೇಶವನ್ನು ಪ್ರವಾದಿಯವರು ಅಲ್ಲಿ ಘೋಷಣೆ ಮಾಡ್ತಾರೆ. ಮಾತ್ರವಲ್ಲ, ಅಜ್ಞಾನ ಕಾಲದಲ್ಲಿ ಯಾವುದೆಲ್ಲ ತಾರತಮ್ಯಗಳಿತ್ತವು, ಬಡವ, ಬಲ್ಲಿದ, ಮೇಲು ಜಾತಿ, ಕೀಳು ಜಾತಿ, ಇಂಥ ಯಾವುದೆಲ್ಲ ತಾರತಮ್ಯಗಳಿತ್ತು, ಅದನ್ನೆಲ್ಲವನ್ನು ನನ್ನ ಕಾಲಬುಡದಲ್ಲಿ ಹಾಕಿದ್ದೇನೆ ಅಂತ ಪ್ರವಾದಿಯವರು ಘೋಷಣೆ ಮಾಡ್ತಾರೆ. ಪ್ರವಾದಿಯವರು ಅವರ ಸಂದೇಶದ ವಿಶೇಷತೆ ಏನಂದ್ರೆ, ಅಂತ ಒಂದು ಸಮಾಜವನ್ನು ಆ ಬೋಧನೆ ನೀಡಿದ್ದು ಮಾತ್ರ ಅಲ್ಲ, ಅಂತ ಒಂದು ಸಮಾಜವನ್ನು ನಿರ್ಮಿಸಿ ತೋರಿಸಿ. ಒಂದು ಬೋಧನೆ ಏನಂದ್ರೆ, ಅಲ್ಲಿ ಜನಾಂಗೀಯವಾದವಾಗ್ಲಿ, ಸ್ವಜನ ಪಕ್ಷಪಾತವಾಗ್ಲಿ ಮತ್ತು ತಾರತಮ್ಯಕ್ಕೆ ಯಾವುದೇ ಅವಕಾಶ ಮಾತ್ರವಲ್ಲ, ಸರ್ವರಿಗೂ ನ್ಯಾಯದ ವ್ಯವಸ್ಥೆಯನ್ನು ಪ್ರವಾದಿಯವರು. ನ್ಯಾಯದ ಕುರಿತು ಪ್ರವಾದಿಯವರ ಬೋಧನೆಗಳು ಯಾವುದಾಗಿತ್ತಂದ್ರೆ, ದೇವನ ಮುಂದೆ, ಕಾನೂನಿನ ಮುಂದೆ ಎಲ್ಲ ಮನುಷ್ಯರು ಸರ್ವ ಸಮಾನರು ಅಂತ ಪ್ರವಾದಿಯವರು ಘೋಷಣೆ ಮಾಡ್ತಾರೆ. ಅಂದ್ರೆ ನಮ್ಮ ಸೃಷ್ಟಿಕರ್ತನಾದ ಒಬ್ಬ ದೇವನಿದ್ದಾನೆ, ಆ ದೇವನ ಮುಂದೆ ಎಲ್ಲ ಮನುಷ್ಯರು ಅವರು ಸಮಾನರು ಅಂತ ಪ್ರವಾದಿಯವರು ಬೋಧಿಸ್ತಾರೆ.
ಮಾತ್ರವಲ್ಲ, ಎರಡನೇ ಪ್ರವಾದಿಯವರ ಜೀವನವನ್ನು ಅಧ್ಯಯನ ನಡೆಸಿದಾಗ ನಮಗೆ ಸಿಗುವ ಎರಡನೇ ಅಂಶ ಏನಂದ್ರೆ, ಸಂಕೀರ್ಣ ಸಂದರ್ಭದಲ್ಲೂ, ಯಾವುದೇ ಒಂದು ಸಂಕೀರ್ಣ ಸಂದರ್ಭದಲ್ಲೂ ಕೂಡ, ಘಟ್ಟದಲ್ಲೂ ಕೂಡ ನ್ಯಾಯವನ್ನು ಎತ್ತಿ ಹಿಡಿಯಬೇಕು. ಅದು ಯುದ್ಧದ ಸಂದರ್ಭವಾಗಲಿ ಅಥವಾ ಇನ್ನಿತರ ಯಾವುದೇ ಸಂದರ್ಭ ಆಗಲಿ ನ್ಯಾಯದ ಪರವಾಗಿರ್ಬೇಕು. ಒಂದು ಯುದ್ಧ ನಡೆದ್ರೂ ಕೂಡ ಅಲ್ಲಿ ಅನ್ಯಾಯವಾಗಿ ಯಾವುದೇ ಕಾರ್ಯಗಳನ್ನು ಕೈಗೊತ್ತಿಬಾರದಂತ ಪ್ರವಾದಿಯವರು ಸ್ಪಷ್ಟವಾಗಿ ಘೋಷಣೆ ಮಾಡಿದ್ದಾರೆ. ಮಾತ್ರವಲ್ಲ, ಸಾಮಾಜಿಕ ನ್ಯಾಯದ ವಕ್ತಾರರಾಗಿ ಪ್ರವಾದಿ ಅಲ್ಲಿ ದುರ್ಬಲರು, ಅನಾಥರು, ಬಡವರ ಹಕ್ಕುಗಳಿಗೆ ಆದ್ಯತೆಯನ್ನು ಕೊಡ್ತಾರೆ. ಪುಸ್ತಕಗಳು ಹೊರಬರ್ತಾ ಇದೆ. ಎರಡು ವಿಶೇಷ ಪುಸ್ತಕಗಳು. ಒಂದು ಪ್ರವಾದಿ ಮೊಹಮ್ಮದರನ್ನು ಅರಿಯಿರಿ ಅಂತ, ಇದನ್ನು ಆ ಇದು ಹಿಂದಿ ಭಾಷೆಯಿಂದ ತರ್ಜುಮೆ ತರ್ಜುಮೆಗೊಂಡಂತ ಒಂದು ಪುಸ್ತಕ. ಇದನ್ನು ಸಬಿಯಾ ಫಾತಿಮಾ ಅವರ ಅನುವಾದಗೊಳಿಸಿದ್ದಾರೆ. ಆ ಇದರ ಲೇಖಕರು ಅಬ್ದುಲ್ ಜಲೀಲ್ ಅಂತ ಮೂಲ ಲೇಖಕರು. ಈ ಪುಸ್ತಕದ ಕನ್ನಡ ಅನುವಾದ ಬಿಡುಗಡೆಗೊಳ್ಳಲಿದೆ. ಎರಡನೇದಾಗಿ ಭಾರತೀಯ ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದರ ಆದರ್ಶದ ಔಚಿತ್ಯತೆ ಅಂತ ಈ ಪುಸ್ತಕದ ಈ ಪುಸ್ತಕವನ್ನು ಎ ಫೌಜಿಯಾ ಪುತ್ತಿಗೆ ಇವರು ಬರೆದಿದ್ದಾರೆ. ಈ ಪುಸ್ತಕದ ಬಿಡುಗಡೆ ಸಮಾರಂಭ ಕೂಡ ಇಲ್ಲಿ ತುಮಕೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಸರ್. ಅದರ ಅದೊಂದು. ಎರಡನೇದಾಗಿ ಈ ಅಭಿಯಾನ
ಯಾವ ಯಾವ ಡೇಟ್ ಅಲ್ಲಿ ಹಮ್ಮಿಕೊಂಡು?
ಸೀರತ್ ಸಮಾವೇಶ ಏಳನೇ ತಾರೀಕಿಗೆ
ಏಳು ಲೈಬ್ರರಿ
ಲೈಬ್ರರಿ ಹಾಲ್, ತುಮಕೂರಿನ ಲೈಬ್ರರಿ ಹಾಲ್ ನಲ್ಲಿ ಏಳನೇ ತಾರೀಕಿಗೆ ಈ ಪ್ರವಾದಿ ಸಂದೇಶ
ಸಂಜೆ ಏಳು
ಎಷ್ಟು ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ?
ಸಮಾವೇಶ ಸಂಜೆ ಏಳು ಗಂಟೆಗೆ, ಏಳುವರೆಗೆ, ಸಂಜೆ ಏಳುವರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಏಳು
ಎರಡನೇದಾಗಿ ಸಣ್ಣ ಪುಟ್ಟ ಗ್ರೂಪ್ ಡಿಸ್ಕಷನ್, ಸಮಾಲೋಚನಾ ಸಭೆಗಳನ್ನು ತುಮಕೂರು ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಸ್ಥಾನೀಯ ಮಟ್ಟದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳ ಹೇಳ್ತಾ ಇದ್ದೇನೆ. ಇದರಲ್ಲಿ ಈ ವಿವಿಧ ಪ್ರಮುಖ ವ್ಯಕ್ತಿಗಳು, ಪ್ರಮುಖ ಸಂಘಟನೆಗಳು ಇವರ ಹೊಣೆಗಾರರನ್ನು ಭೇಟಿಯಾಗಿ ಒಂದು ಸಣ್ಣ ಮಟ್ಟದ ಒಂದು ಗುಂಪು ಚರ್ಚೆ. ಜಮಾತೆ ಇಸ್ಲಾಮಿನ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ವಿಶೇಷವಾಗಿ ವೈಯಕ್ತಿಕ ಭೇಟಿಗಳನ್ನು ನಡೆಸ್ತಾರೆ. ನಮ್ಮ ಸಹೋದರ ಸಮುದಾಯಗಳ ಜನರನ್ನು ವೈಯಕ್ತಿಕ ಭೇಟಿಗಳನ್ನು ನಡೆಸಿ ಅವರಿಗೆ ಸಾಹಿತ್ಯಗಳನ್ನು, ಪ್ರವಾದಿಯವರ ಕುರಿತಾಗಿರುವ ಸಾಹಿತ್ಯಗಳನ್ನು ಅವರು ನೀಡಲಾಗ್ತದೆ. ಮಾತ್ರವಲ್ಲ, ಸೀರತ್ ಪ್ರವಚನ, ಸೀರತ್ ಅಂದ್ರೆ ಪ್ರವಾದಿ ಸಂದೇಶ ಪ್ರವಚನಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದನ್ನು ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಂತೆ ಏಳನೇ ತಾರೀಕಿಗೆ ಆ ಲೈಬ್ರರಿ ಹಾಲ್ನಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಅವತ್ತು ಒಂದಿನ ಮಾತ್ರ ಸರ್. ತುಮಕೂರಿನಲ್ಲಿ ಏಳನೇ ತಾರೀಕು ಮಾತ್ರ.
ಒಂದೇ ದಿನ ಮಾತ್ರ.
ಒಂದು ದೊಡ್ಡ ಕಾರ್ಯಕ್ರಮ ಸೀರತ್ ಸಮಾವೇಶ, ಅದನ್ನು ಹೊರತುಪಡಿಸಿ ಸಣ್ಣ ಸಣ್ಣ ಕಾರ್ಯಕ್ರಮ ಗ್ರೂಪ್
ಇಲ್ಲಿ ಒಂದು ಒಂದು ಒಂದರಿಂದ ಹದಿನಾಲ್ಕು, ಮೂರರಿಂದ ಹದಿನಾಲ್ಕನೇ ತಾರೀಕು.
ಆ ಕಾರ್ಯಕ್ರಮಗಳೆಲ್ಲ ಎಲ್ಲಿ ಮಾಡ್ತೀರಾ? ಸಣ್ಣ ಸಣ್ಣ ಕಾರ್ಯಕ್ರಮಗಳೆಲ್ಲ ಮನೆಗಳಲ್ಲಿ ಮಾಡ್ತೀರಾ, ಮಸೀದಿಗಳಲ್ಲಿ
ಅದನ್ನು
ಮನೆ ಕಡೆ.
ಮಾಡ್ತೀರಾ?
ಮನೆಗಳಲ್ಲಿ ಅಥವಾ ಸಣ್ಣ ಸಣ್ಣ ಪ್ಲೇಸ್ಗಳಲ್ಲಿ ಎಲ್ಲೆಲ್ಲಿದೆ ಅಲ್ಲಿ ನಾವು ವಿದ್ಯಾರ್ಥಿಗಳಿಗೆ, ರಾಜ್ಯದಾದ್ಯಂತ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಪದವಿ ವಿದ್ಯಾರ್ಥಿ, ಸ್ನಾತಕೋತ್ತರ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಅಭಿಯಾನ ಪ್ರವಾದಿ ಸಂದೇಶ ಪ್ರಬಂಧ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿದೆ. ಇದನ್ನು ಕೂಡ ಮಾತ್ರ ಮಾತ್ರವಲ್ಲ, ಸಮಾಜ ಸೇವೆಯನ್ನು ಈ ಸಂದರ್ಭದಲ್ಲಿ ಮಾಡಲಾಗ್ತದೆ. ವಿಶೇಷವಾಗಿ ರಕ್ತದಾನ ಶಿಬಿರ, ಆಸ್ಪತ್ರೆಗಳ ಭೇಟಿ, ಸರ್ಕಾರಿ ಆಸ್ಪತ್ರೆಗಳ ಭೇಟಿ, ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳನ್ನು ಭೇಟಿ ನೀಡಿ ಅಲ್ಲಿ ಏನು ಸೇವಾ ಕಾರ್ಯಕ್ರಮ ಮಾಡಬೇಕು ಅದನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಗ್ತದೆ. ಮತ್ತು ವಿಶೇಷವಾಗಿ ಪ್ರವಾದಿ ಮೊಹಮ್ಮದ್ ಪೈಗಂಬರಿಗೆ ಸಂಬಂಧಿಸಿದಂತ ಲೇಖನಗಳನ್ನು ನಮ್ಮ ಸ್ಥಳೀಯ ಪತ್ರಿಕೆಗಳಲ್ಲೂ ಕೂಡ, ಅದೇ ರೀತಿ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲೂ ಕೂಡ ಪ್ರಕಟಿಸಲಾಗುವುದು. ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ಈ ಈ ಒಂದು ಕಾರ್ಯಕ್ರಮಗಳು ರಾಜ್ಯದಾದ್ಯಂತ ನಡೆಯಲಿದೆ. ಇದಕ್ಕೆ ವಿಶೇಷವಾಗಿ ನಮ್ಮ ಪತ್ರಕರ್ತ ಮಿತ್ರರ ಸಹಕಾರ, ಇವರು ಕೂಡ ಈ ಅಭಿಯಾನದ ಒಂದು ಪ್ರಮುಖ ಭಾಗವಾಗಿದ್ದಾರೆ. ನಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೇವೆ. ತಾವೆಲ್ಲರೂ ದಯವಿಟ್ಟು ಈ ಆ ಮನಸ್ಸುಗಳನ್ನು ಜೋಡಿಸುವಂತ, ಹೃದಯಗಳನ್ನು ಬೆಸೆಯುವಂತ ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಕೈ ಜೋಡಿಸಬೇಕಂತ ಈ ಮೂಲಕ ನಾವು ಆ, ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಯಾವುದಾದ್ರು ಪ್ರಶ್ನೆ ಹೋಗ್ಲಿಕ್ಕೆ ಸಾಧ್ಯ ಸರ್?
ಮತ್ತೆ ಅವಾಗ ಏನೋ ಒಂದು ಒಂದೇ ಒಂದು ಏನು ಇದನ್ನ ವ್ಯಕ್ತಪಡಿಸಿಲ್ಲ ನೀವು, ಹೌದು ಸರಿ ತಪ್ಪು ಅಂತ ನೀವು.
ಯಾರು
ಇಲ್ಲ ಇಲ್ಲ ಇಲ್ಲ.
ನೀವು ಬಂದಿಲ್ಲ. ಇದರಲ್ಲೇ ಸ್ಟಾರ್ ಕನ್ವೆನ್ಷನ್ ಅಂತೀವಲ್ಲ, ಅಲ್ಲೇ ಒಂದು ಪ್ರೋಗ್ರಾಮ್ ಮಾಡಿ ಬಹಳ ನೀಟಾಗಿ ಕ್ಲಾರಿಫಿಕೇಶನ್, ನೀವು
ಇಲ್ಲ ಇಲ್ಲ ಇಲ್ಲ.
ಸರ್? ಇನ್ನೊಂದು ಇದಲ್ಲ,
ಬಹಳ ನೀಟಾಗಿ ಕ್ಲಾರಿಫಿಕೇಶನ್ ಕೊಟ್ಟರು.
ಇದು ಪುಸ್ತಕ ಬಿಡುಗಡೆ ಒಂದು.
ಪುಸ್ತಕ ಬಿಡುಗಡೆ ಮಾಡುವವರು ಆ ಸಂದರ್ಭದಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯ, ವಿಶ್ರಾಂತ ಇತಿಹಾಸ ಪ್ರಾಧ್ಯಾಪಕರು, ಈ ಒಂದು ಕಾರ್ಯಕ್ರಮದಲ್ಲಿ ವಕ್ಫ್ನ ಬಗ್ಗೆ ಇದರ ಬಗ್ಗೆ ಇನ್ನೊಮ್ಮೆ ಚರ್ಚೆ ಸರ್, ಇನ್ನೊಮ್ಮೆ ಚರ್ಚೆ ಮಾಡೋಣ ನಾವು ಅದರ ಬಗ್ಗೆ. ಅದರ ಬಗ್ಗೆ ನಮ್ಮ ಸ್ಟ್ಯಾಂಡ್ ಏನಿದೆ ಅಂತ ನಾವು ಆ ಸಂದರ್ಭದಲ್ಲಿ ಹೇಳ್ತೇವೆ.
ವೈಟ್.